ಲಕ್ಷ್ಮಿ, ನಿಂತ್ಕೋ, ಒಂದ್ ನಿಮಿಷ ನಿಂತ್ಕೋ. ಲಕ್ಷ್ಮಿ, ಲಕ್ಷ್ಮಿ, ಏ ಲಕ್ಷ್ಮಿ, ಅಳೋದ್ ನಿಲ್ಸು. ಕೊಡಿಸ್ತೀನಿ ಅಂತ ಹೇಳಿಲ್ವಲ್ಲ, ಮೊದ್ಲು ಅಳೋದನ್ನ ನಿಲ್ಸು. ಏ, ಅವಾಗಿಂದ ಅಳ್ಬೇಡ ಅಳ್ಬೇಡ ಅಂದ್ರೆ ಹಠ ಮಾಡ್ತಿದ್ಯಲ್ಲ. ಏ ಶೋ!
ನನಗೆ ಯಾಕೆ ಬೈತಿ? ಅವನಿಗೆ ಬೈ. ನನ್ ಗೊಂಬೆನ ಪೂರ್ತಿ ಕಿತ್ತಾಕ್ಬಿಟ್ಟಿದ್ದಾನೆ.
ಆಯ್ತು, ಬರ್ಲಿ ಇರು, ಬರೋವರೆಗೂ ಸ್ವಲ್ಪ ತೆಪ್ಪಗಿರು.
ಯಾಕ ನನ್ ಗೊಂಬೆನ ಕಿತ್ತಾಕಿದ್ದೆ? ನಾನು ಸುಮ್ಮನೆ ಬಿಡಲ್ಲ.
ಆ ಆ
ಏಯ್, ನಾನ್ ಕಿತ್ತಾಕಿದಲ್ಲ ಅದನ್ನ, ಬಿಡು ನನ್ನ, ಬಿಡು ಬಿಡು ಬಿಡು.
ಸುಳ್ಳು ಸುಳ್ಳು ಹೇಳ್ತಿದ್ಯಾ ನೀನು. ಅಕ್ಕ ಏನ್ ಸುಳ್ಳು ಹೇಳ್ತಿದ್ದಾನೆ.
ಏಯ್, ಸುಮ್ನೆ ಇದ್ರೆ ಸರಿ. ಅವಾಗಿಂದ ಹೇಳ್ತಿದ್ದೀನಿ ತಾನೆ ನಾನು ಅಲ್ಲ ಅಂತ. ಅರ್ಥ ಆಗ್ತಿಲ್ವಾ ನಿಂಗೆ? ಒಂದು ಬಿಟ್ಟ ಅಂದ್ರೆ ನಾನ್ ಕಿತ್ತಾಕಿಲ್ಲ, ಮೊದ್ಲೇ ಕಿತ್ತೋಗಿತ್ತದು.
ಅದು ಹಾಗಲ್ಲ ಕಣು, ನಿನ್ಕಿಂತ ಮೊದಲು ಯಾರಿಗಾದ್ರೂ ಕೊಟ್ಟಿದ್ದ ಅಂತ ನೆನ್ಪಿಸ್ಕೋ. ಅವತ್ತು ನಿನ್ ಜೊತೆ ಎರಡ್ ಮೂರ್ ಮಕ್ಳು ಬಂದಿತ್ತಲ್ಲ, ಅವ್ರಿಗೇನಾದ್ರೂ ಕೊಟ್ಟಿದ್ದ ನೆನ್ಪಿಸ್ಕೊಳ್ಳು.
ಅವ್ರಿಗೆ ಕೊಟ್ಟಾಗ ಚೆನ್ನಾಗೇ ಇತ್ತು ಅಕ್ಕ. ನೀ ಯಾಕೆ ಸುಳ್ಳು ಹೇಳ್ತಿದ್ದೆ? ನಂಗೆ ಗೊತ್ತು ನೀನೇ ಕಿತ್ತಾಕಿದ್ದು. ಹೊಸ ತಂದ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ಇದೆ ನಿಂಗೆ.
ಏಯ್,
ನೀನ್ ಸುಮ್ನೆ ಇರು, ನನ್ಗೆ ಹೊಡಿಯಕ್ ಬರ್ತಾಳೆ. ಇನ್ನೊಂದ್ಸಲ ಬಾ, ನೋಡ್ತೀನಿ.
ಏನೋ ಇದು, ಚಿಕ್ಕ ಮಗು ಕಣ ಇವಳು, ಎಲ್ರು ನೋಡ್ತಿದಾರೆ, ನಿನ್ ಮನೆಗೆ ಹೋಗು. ಆ ಪುಟ್ಟ, ನಾನು ನಿಂಗೆ ಹೊಸ ಗೊಂಬೆ ಕೊಡಿಸ್ತೀನಿ, ಓಕೆನಾ?
ಬೇಡ, ನಾನು ಎಲ್ಗೂ ಬರಲ್ಲ. ನಂಗೆ ಹೊಸ ಗೊಂಬೆ ಬೇಕು, ಇವತ್ತು ಬೇಕು.
ಹೇಳಿದ ತಕ್ಷಣ ಕೊಡ್ಸಕ್ಕಾಗಲ್ಲ. ಹೇಳಿದ್ಲು ತಾನೇ ನಾಳೆ ಕೊಡಿಸ್ತೀನಿ ಅಂತ. ನೀನ್ ಬೇಕಾದ್ರೆ ಇಲ್ಲೇ ಇರು, ನಾವ್ ಹೋಗ್ತೀವಿ. ನಾಯಿ ಬಂದ್ ಕಚ್ಚಿದ್ರೆ ಗೊತ್ತಾಗುತ್ತೆ.
ಬಾ ಪುಟ್ಟ, ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ಯಾ? ಇವಾಗ ಬರ್ತೀಯ ಬರಲ್ವಾ ಹೇಳು.
ನಂಗೆ ಮೊದ್ಲು ಗೊಂಬೆ ಕೊಡಿಸು, ಇಲ್ಲಾಂದ್ರೆ ಅಮ್ಮಂಗೆ ಹೇಳ್ತೀನಿ.
ಹೇಳ ಹೋಗು, ನಾವು ಹೇಳ್ತೀವಿ. ನಿನಗ್ ಮಾತ್ರ ನಮ್ಮ ಇರೋದು, ನಮಗೂ ಇದಾರೆ.
ಬರಲ್ವಾ? ಲೋ ಬಾರ ಹೋಗೋಣ.
ಅಯ್ಯೋ, ನಂಗೆ ಯಾಕೋ ಭಯ ಆಗ್ತಿದೆ ಕಣೋ. ಅವಳು ಒಂದ್ಸತಿ ಬರಲ್ಲ ಅಂದ್ರೆ ಬರೋದೇ ಇಲ್ಲ. ಅವಳಿಗೆ ಹಠ ಜಾಸ್ತಿ ಕಣೋ. ನಿನ್ನತ್ರ ಎಷ್ಟಿದೆ ದುಡ್ಡು?
ಇನ್ನೂರು ರೂಪಾಯಿ ಇದೆ. ಯಾಕೆ ಗೊಂಬೆ ಕೊಡ್ಸಕ್ಕ? ಆ ಗೊಂಬೆ ಐನೂರು ರೂಪಾಯಿ. ನಾನ್ ಕಿತ್ತಾಕಿದ್ರೆ ತಾನೇ ಕೊಡ್ಸೋದು, ನಾನ್ ಕೊಡಲ್ಲ.
ಸರಿ ಸರಿ, ನಾನೇ ಕೊಡಿಸ್ತೀನಿ. ಅಟ್ಲೀಸ್ಟ್ ನೂರು ರೂಪಾಯಿ ಆದ್ರೂ ಕೊಡು. ಅದ್ ಚಿಕ್ಕ ಮಗು ಕಣೋ. ನಡಿ ನಡಿ. ಸರಿ ಬಾ, ಇವತ್ತೇ ಕೊಡಿಸ್ತೀನಿ. ಆದ್ರೆ ಮೊದಲು ನೀನು ಅಳೋದನ್ನ ನಿಲ್ಸು.
ಒಂದು ಎರಡು ಮೂರು ಎಣ್ಸೋಷ್ಟ್ರಲ್ಲಿ ಬಂದ್ರೆ ಸರಿ.
ಈಗ್ಲಾದ್ರೂ ಗೊತ್ತಾಯ್ತಾ, ನಾನೇ ಗೆದ್ದಿದ್ದು. ಅದೇ ತರದ್ ಕೊಡಿಸ್ಬೇಕು. ಇನ್ನೊಂದ್ಸಲಿ ಮತ್ತೆ ನಿನಗೈತೆ.
ಸರಿ ಸರಿ, ಬಾ ಹೋಗೋಣ.
ಗೊಂಬೆ ಬೇಕು ನಂಗೆ, ಗೊಂಬೆ ಬೇಕು ಅಂತ ಅಳ್ಬೇಕು. ಹೋಗು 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 ಹೋಗು. ಅಳು, ಇರು ಇರು ಹರಿಪ್ರಿಯ, ಬರಬೇಡ. ನೋಡು, ಇದು ಅಳೋ ಥರ ಕಾಣತ್ತಾ? ಕಾಣಲ್ಲ. ಹಂಗಳ್ಬೇಕು. ಅಳು, ಹಂಗೆ ಹಂಗೆ ಪುಟ. ಇದು ಅಲ್ಲ, ಹಿಂಗ ಅನ್ಬೇಕು. ಹಾ, ಅಳು, ಉಸಿರು ಎಳ್ಕೊ, ಎಳಿ, ಉಸಿರೆಳಿ ಬಾಯಿಂದ ಎಳಿ ಎಳಿ. ಸುಸ್ತಾಗ್ತಿದೆ ನಂಗೆ, ಮಾಡು ಮಾಡು, ಸುಸ್ತಾಗ್ತಿದೆ, ಎಳಿ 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 ಎಳಿ. ತಲೆ ಶೇಕ್ ಮಾಡು. ಹಾ, ಆ ಥರ ಹೋಗು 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 ಹೋಗು. ಜೋರಾಗಿ ಅಳ್ಬೇಕು ಆ ಥರ. ಶೇಕ್ ಜಾಸ್ತಿ ಜಾಸ್ತಿ ಓವರ್ ಮಾಡು. ರೆಡಿ?
ಅದಾದ್ಮೇಲೆ ನಾನು ಬರ್ಬೇಕು.
ಹಾ, ಅದಾದ್ಮೇಲೆ ನಾನು ಹೇಳ್ತೀನಿ ನಿಂಗೆ.
ಆವಾಗ್ಲಿಂದ ಅಳ್ಬೇಡ ಅಳ್ಬೇಡ ಅಂದ್ರೆ ಹಠ ಮಾಡ್ತಿದ್ಯಲ್ಲ. ಏಯ್ ಶೋ!
ಅಲ್ಲ, ಸಡನ್ ಆಗಿ ಭಯ ಪಡ್ಬೇಕು ಅಂತ. ಹಾ, ಯಶು ಅನ್ನು ಜೋರಾಗಿ.
ಏಯ್ ಶೋ!
ಅಳ್ತಾ ಇರು ಫಸ್ಟು, ಅಳ್ತಾ ಇರು. ಹಾ,
ಅವಾಗ್ಲಿಂದ ಅಳ್ಬೇಡ ಅಳ್ಬೇಡ ಅಂದ್ರೆ ಹಠ ಮಾಡ್ತಿದ್ಯಲ್ಲ. ಏಯ್ ಶೋ!
ಸಡನ್ ಆಗಿ ನೋಡು ಭಯಕ್ಕೆ. ನೋಡು ಸಮನ್ವಿ, ಕೆಳಗಡೆ ಬಗ್ಗು, ಭಯಕ್ಕೆ ನೋಡು. ರಪ್ಪ ಅಂತ ರಪ್ಪ ಅಂತ ನೋಡು ಅವಳನ್ನ. ನಾನು ಮಾಡಿ ತೋರಿಸ್ತೀನಿ ನೋಡು ಹಿಂಗೆ. ಹಾ, ಹೇಳು ನಂಗೆ.
ಅವಾಗ್ಲಿಂದ ಅಳ್ಬೇಡ ಅಳ್ಬೇಡ ಅಂದ್ರೆ ಹಠ ಮಾಡ್ತಿದ್ಯಲ್ಲ. ಏಯ್ ಶೋ!
ಹೊಡೆದ್ರೆ ಅಂತ ನೋಡೋದು, ಓಕೆನಾ? ಮಾಡು ಪುಟ್ಟ, ಮಾಡು.
ಅವಾಗ್ಲಿಂದ ಅಳ್ಬೇಡ ಅಳ್ಬೇಡ ಅಂದ್ರೆ ಹಠ ಮಾಡ್ತಿದ್ಯಲ್ಲ. ಏಯ್ ಶೋ!
ಅಲ್ಲೇ ಅಳೋದು ನಿಲ್ಲಿಸ್ಬಾರ್ದು. ಹಾಂ, ನೀನು ಯೇಸು ಹಂಗನ್ಬೇಡ. ಅವಾಗಿಂದ ಅಳ್ಬೇಡ ಅಳ್ಬೇಡ ಹಠ ಮಾಡ್ತೀವಿ. ಏ ಶೋ ಅನ್ಬೇಕು. ಅವಳ ಹತ್ರ ಹೋಗಿ ಯಶು ಅನ್ನು ಅಂತ ಅಳ್ತಿರ್ತಾಳೆ. Ready sir?
ಏಯ್!
ನನ್ನ ಗೊಂಬೆನ ಪೂರ್ತಿ ಕಿತ್ತಾಕ್ಬಿಟ್ಟಿದ್ದಾನೆ.
ನಂಗೊಮ್ಮೆನ ಪೂರ್ತಿ ಕಿತ್ತಾಕ್ಬಿಟ್ಟಿದ್ದಾನೆ.
ಹಾಂ, ಅಷ್ಟು ಮಾತ್ರ ಹೇಳಿ ಸರ್. ನನ್ಗೆ ಯಾಕೆ ಬೈತೀಯ, ಅವನಿಗೆ ಬೈಯೋ.
ನಂಗೆ ಯಾಕೆ ಬರ್ತೀಯ? ಅವನಿಗೆ ಬೈ.
ಹಾ, ಪೂರ್ತಿ ಕೈಗೆ ಯೂಸ್ ಮಾಡು.
ನನ್ ಗೊಂಬೆನ ಪೂರ್ತಿ
ನನ್ ಗೊಂಬೆನ ಪೂರ್ತಿ ಕಿತ್ತಾಕ್ಬಿಟ್ಟಿದ್ದಾನೆ.
ನನ್ ಗೊಂಬೆನ ಪೂರ್ತಿ ಕಿತ್ತಾಕ್ಬಿಟ್ಟಿದ್ದಾನೆ.
ಅವಳ್ದು ಆ ಕಡೆ ಸರ್. ಸಮನ್ವಿ ನೋಡದೇನೆ ಹೇಳ್ಬಿಟ್ಲು ಮೇಡಮ್. ಸಮನ್ವಿ ನೋಡದೇನೆ ಬಂದ ನೋಡು ಹೇಳ್ಬಿಟ್ಲು. ಹೆಂಗ್ ಕಾಣಿಸ್ತು ನಿಂಗೆ? ನೋಡ್ಬೇಕಲ್ವಾ? ಕಳ್ಳ ಬಡ್ಡಿ ನೋಡು ಫಸ್ಟ್ ಅಳ್ತಾ ಇರು ಹಿಂಗೆ. ಹಾ, ನನ್ನ ನೋಡು ಒಂದ್ಸರಿ ಅಳ್ ಹಿಂಗ್ ಮಾಡ್ತೀನಿ ನೋಡು. ಬಂದ ನೋಡು ಅಂತ ಸಡನ್ ಆಗಿ ನೋಡು, ಅಳ್ತಾ ಇರು. ಬಂದ ನೋಡು, ಆ ನೋಡು ಅಂತ ಬಟ್ಟೆ ಮುಟ್ಬಾರ್ದು.
ಬಂದ ನೋಡು,
ಬಂದ ನೋಡು ಅಂತ ಬಟ್ಟೆ ಮುಟ್ಬಾರ್ದು. ಬಂದ ನೋಡು
ಬಂದ ನೋಡು,
ಅಂತ ಬಂದು ನೀನು ಬರ್ತಾ ಇರು ಪುಟ್ಟ, ಬಂದ ನೋಡು, ಬಾ ಬರ್ತಾ ಇರು. ಹಾ ಅಷ್ಟೇ. ಎಲ್ಲೆಲ್ಲಿ ಎಲ್ಲಿ ಪೊಸಿಷನ್ ತಗೊಳ್ಳಿ ಸರ್?
ಅಲ್ಲೇ.
ಅಲ್ಲೇ ನಿಂತ್ಕೊ
ಬಂದ ನೋಡು,
ಅಂತ ಅಳ್ಬೇಕು ಸಮನ್ವಿ. ವಾಯ್ಸ್ ಕಟ್ ಆಗ್ಬಾರ್ದು, ಎಕ್ಸ್ಪ್ರೆಷನ್ ಕಟ್ ಆಗ್ಬಾರ್ದು. ಒನ್ ಮೋರ್. ಅದು ಬಯ್ಯೋ ಬಂದ ನೋಡು ಅಲ್ ಹತ್ಕೊಂಡೆ
ಬಂದ ನೋಡು,
ಅಂತ ಅಳ್ಬೇಕು ಸಮನ್ವಿ. ಅಳೋದು ಬೇಡವಾ? ಕಂಟಿನ್ಯೂಟಿ. ಜನರಿಗೆ ಮೋಸ ಮಾಡೋದಾ ಅಳದೆ? ಮತ್ತೆ ಅಳ್ಬೇಕಲ್ವಾ? ನೀನ್ ಜನರಿಗೆ ಆಕ್ಟಿಂಗ್ ಮಾಡಿ ತೋರಿಸ್ತಾ ಇದೆಯಲ್ವಾ? ಗೊಂಬೆ ತಗೊಂಡ್ರೆ ಮನೆಯಲ್ಲಿ ಮಕ್ಳಿಗೆ ಗೊಂಬೆ ಹರಿದಾಕ್ಬಿಟ್ರೆ ಕಿತ್ತಾಕ್ಬಿಟ್ರೆ ಎಷ್ಟು ಬೇಜಾರಾಗತ್ತೆ ಅಂತ ನೀನ್ ಮಾಡಿ ತೋರಿಸ್ಬೇಕಲ್ವಾ? ಮತ್ತೆ ಅಳ್ಬೇಕು ಕಂಟಿನ್ಯೂಸ್ ಆಗಿ. ಮಾಡು ಮಾಡು, ಅಳ್ಬೇಕು. ಅರ್ಥ ಆಗ್ತಿದ್ಯಾ ಹೇಳಿದ್ದು? ಫಸ್ಟು ಒಂದ್ಸರಿ ಅವಳಿಗೆ ಅರ್ಥ ಆಗ್ತಿಲ್ಲ ಅನ್ಸುತ್ತೆ. ಮಾಡಿ ತೋರಿಸ್ತೀನಿ ಬಾಯಿ ಕಡೆ. ಅರ್ಥ ಆಗಿಲ್ಲ ಅಂದ್ರೆ ಕೇಳಬೇಕು ಫಾಸ್ಟ್ ಆಗಿ. ನನ್ನ ನೋಡು,
ಇಲ್ಲೆಲ್ಲ ಅಲ್ಲೋಗು, ಅಲ್ಲಿ ನಿಂತು. ಹಾಂ, ಅಲ್ಲಿ.
ನನ್ ನೋಡು. ಇದು ಇವಾಗ ಸಮನ್ವಿ. ಆಕ್ಷನ್ ಹೇಳು, ಆಕ್ಷನ್ ಹೇಳು.
ಆಕ್ಷನ್.
ಬಂದ ನೋಡು ಆ ಥರ. ಓಕೆ, ಜೋರಾಗಳು, ಮುಖ ಕೆಡ್ದಾಗ ಕಾಣಿಸಿದ್ರು ಪರವಾಗಿಲ್ಲ ಅಂತ ಅವನನ್ನು ನೋಡ್ಬೇಕು. ನೀನೆಲ್ಲ ನೋಡ್ಬಿಟ್ರೆ
ಬಂದ ನೋಡು.
ನೀನೇ ನೋಡಿಲ್ಲ, ಅದೇಂಗ್ ಗೊತ್ತಾಯ್ತು? ಸರಿಯಾಗಿ ನೋಡ್ಬೇಕು, ಸರಿಯಾಗಿ ನೋಡ್ಬೇಕು. ಈಗ ನೋಡ್ಬಿಟ್ಟು ಹಿಂಗ ನೋಡಿ ಬಂದ ನೋಡು ಅನ್ಬೇಕು. ಬೇರೆಯವನಾಗಿದ್ರೆ ಸ್ವಲ್ಪ ನೋಡು. ಓಕೆನಾ? ರೆಡಿ, ಆಕ್ಷನ್. ಅಳ್ತಾ ಇರು, ಅಳ್ತಾ ಇರು ಫಸ್ಟ್. ಈಗ ರಪ್ಪ ಕೋಪದಿಂದ ಎದ್ದೇಳು. ಯಾಕ ನನ್ ಗೊಂಬೆನ ಕಿತ್ತಾಕಿದ್ಯಾ?
ಯಾಕ ನನ್ ಗೊಂಬೆನ ಕಿತ್ತಾಕಿದ್ಯಾ?
ಅಳ್ತಾ ಅಳ್ತಾ ಹೇಳೋ. ಇದು ಬಿಡು, ಇದು ಇವಾಗ ಕಿತ್ತಾಕ್ಬಿಡ್ತೀನಿ ನಾನು. ತೆಗಿಲ್ಲ ಸರ್ ಅದು
ಹಾಂ, ತೆಗಿ. ಅಲ್ಲ, ಈಗ ಅವಳೇ ಆ ಮೈಕ್ನ ಅಲ್ಗಾಕಿ.
ಬಿಡು. ಮೂರೊತ್ತು ಮುಟ್ಕೊಂಡು ಬಿಡಲ್ಲ, ತಗೊಳ್ಳಿ. ಅಷ್ಟು ದೂರದಿಂದ ನನ್ನ ಕರ್ಕೊಂಡ್ ಬರ್ತಾರೆ. ಹಾ, ಈಗ ಕೂತು ಕೂತು ಕೂಚುಮ್ಮ ಸಡನ್ ಆಗಿ ಕೋಪದಲ್ಲಿ ಎದ್ದು ಬಿಡು, ಟಪ್ ಅಂತ ಹಾರು. ಅರ್ಥ ಯಾಕ ನನ್ ಗೊಂಬೆನ ಕಿತ್ತಾಕಿದ್ಯಾ?
ಯಾಕ ಗೊಂಬೆನ ಕಿತ್ತಾಕಿದ್ಯಾ?
ಅಳ್ತಾ ಅಳ್ತಾ ಹೇಳ್ಬೇಕು. Ready, one more ready. ಅಳ್ತಾ ಅಳ್ತಾ ಹೇಳು. ಯಾಕೋ ನನ್ನ ಗೊಂಬೆನ ಯಾಕೋ ನನ್ನ ಗೊಂಬೆನ ಕಿತ್ತಾಕಿದ್ದು, ನಿನ್ನ ಬಿಡಲ್ಲ ನಾನು.
ಯಾಕೆ ನನ್ ಗೊಂಬೆನ ಕಿತ್ತಾಕಿದ್ಯಾ?
ನಗ್ತಾ ಇದ್ರೆ, ಸಾರಿ, ನೀನ್ ನಗ್ತಾ ಇದ್ರೆ ಮನೆಗೆ ಕಳಿಸ್ತೀನಿ, ಯಾಕಂದ್ರೆ ಇವಳು ತುಂಬಾ ದೂರದಿಂದ ಬಂದಿದ್ದಾಳೆ. ನಗೋದೆಲ್ಲ ಇಲ್ಲ. ನನ್ ಏನಿದೆ ನಗೋದು? ಆ ಮಗು ಅಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಿದೆ, ನೀನು ಒಂಚೂರು ಕೋಆಪರೇಟೇ ಮಾಡಲ್ಲ. ರೆಡಿ, ಜೋರಾಗಿ ಬೈಯು. ಹಾ, ಜೋರಾಗಿ ಅಲ್ ಹತ್ಕೊಂಡು ಬೈಯು. ನನ್ ಗೊಂಬೆ ಯಾಕೆ ಕಿತ್ತಾಕಿದ್ಯಾ?
ನನ್ ಗೊಂಬೆ ಯಾಕೆ ಕಿತ್ತಾಕಿದ್ಯಾ?
ನನ್ ಗೊಂಬೆ ನಿನ್ನ ಬಿಡಲ್ಲ ನಾನು. ಹಾ, ಸರಿಯಾಗಿ ಹೊಡಿ, ಸರಿಯಾಗಿ ನಿನ್ನ. ಹಾ, ಅಲ್ಲ, ಹತ್ತು ಅದು ಅಳ್ಬೇಕು, ಅಳು ನಿಲ್ಲಿಸ್ಬಾರ್ದು. ಒನ್ ಮೋರ್ ಮಾನಿಟರ್ ಮಾಡು, ಸೀರಿಯಸ್. ಹಾ, ನಾಳೆ ದಿನ ಶೂಟಿಂಗ್ ರಪ್ಪ ಅಂತ ಸಿಕ್ಬಿಟ್ರೆ ಏನ್ ಮಾಡ್ತೀರಿ ಅಲ್ಲಿಗೋಗಿ? ನಲ್ವತ್ತೈದು ಜನ ಉಗು ಉಗಿತಾರೆ. ಮಾಡು ಮಾಡು, ಅಳ್ತಾ ಇರು, ಅಳ್ತಾ ಇರು. ಅವ್ನು ನೋಡ್ತಾ ಇರು ಫಸ್ಟ್. ಅವಳು ಕೋಪದಲ್ಲಿ ಎದ್ದೇಳು. ಏಯ್, ನನ್ ಗೊಂಬೆನ ಅಳ್ತಾ ಅಳ್ತಾ ಜೋರು ಜೋರಾಗಿ ಹೇಳು. ಮಾಡು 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 ಮಾಡು
ಯಾಕ ನನ್ ಗೊಂಬೆನ ಕಿತ್ತಾಕಿದ್ಯಾ?
ಜೋರು. ಹಾ, ಹೇಳು, ಜೋರಾಗಿ ಹೇಳು.
ಯಾಕ ನನ್ ಗೊಂಬೆನ
ಕಣ್ಣಲ್ಲಿ ನೋಡಿಟ್ಟು ಹೇಳು ಫಸ್ಟ್. ಯಾಕೋ ನನ್ ಗೊಂಬೆನ ಕಿತ್ತಾಕಿದ್ಯಾ?
ಯಾಕ ನನ್ ಗೊಂಬೆನ ಕಿತ್ತಾಕಿದ್ಯಾ? ನೀನು ಸುಮ್ಮನೆ ಬಿಡಲ್ಲ.
ಜೋರು ಹೊಡಿ ಹೊಡಿ, ಎಷ್ಟು ಜೋರಾಗುತ್ತೋ ಅಷ್ಟು ಜೋರು. ಇನ್ನು ಸಮನ್ವಿ ಅವನಿಗೆ ಜೋ ಹಂಗಲ್ಲ, ಬಾ ಹಂಗ್ ಹೊಡ್ಬಿಟ್ಟು ಹಂಗಲ್ಲ. ಯಾಕೋ ನನ್ ಗೊಂಬೆನ ಕಿತ್ತಾಕಿದ್ಯಾ ನಿನ್ನ. ಸರಿಯಾಗಿ ಹೊಡಿಬೇಕು ನೋಡು. ನಂಗೆ ತಾಕ್ತು, ಕೆಂಪಾಯ್ತು ಇಲ್ಲಿ ನೋಡು, ಕೆಂಪಾಗೋಯ್ತು.
ನಿಜವಾಗ್ಲೂ ರೆಡ್ ತರನೇ ಆಗೋಗಿದೆ.
ಹೊಡಿಬೇಕು ಜೋರು, ಓಕೆನಾ?
ಬಂದಿಲ್ಲ, ರೆಡ್ ಹೋಗಿದೆ.
ಹ್ಞೂ, ಆಗತ್ತೆ. ಆಕ್ಟಿಂಗ್ ಅಲ್ವಾ, ಜೋರು ಮಾಡು, ಅಳ್ಬೇಕು, ಓಕೆನಾ? ಕೂತ್ಕೋ. ಹಾಂ,
ಯಾಕ ನನ್ ಗೊಂಬೆನ ಹೊಡ್ದಾಕಿದ್ಯಾ? ನೀನು ಸುಮ್ಮನೆ ಬಿಡಲ್ಲ.
ಹೊಡಿ ಹೊಡಿ, ಜೋರು ಹೊಡಿ. ನೋಡಿ, ಹಿಂಗೆ ಕಾಣ್ಬೇಕು ನೀನು. ಹಿಂಗೆ ಅಜ್ಜನ್ ಥರ ನಿಂತ್ಬಿಟ್ರೆ. ರೆಡಿ, ಹೊಡಿ ಹೊಡಿ ನಂಗೆ ಜೋರು ಹೊಡಿ ಹೊಡಿ ನಂಗೆ.
ಯಾಕೆ ಯಾಕ ನನ್ ಗೊಂಬೆನ
ಅಲ್ಲ, ಯಾಕೋ ನನ್ನ ಗೊಂಬೆನ ಕಿತ್ತಾಕಿದ್ಯಾ? ಜಗಳ ಮಾಡು,
ಯಾಕ ನನ್ ಗೊಂಬೆನ ಕಿತ್ತಾಕಿದ್ಯಾ? ನಾನು ನಿನ್ನ ಸುಮ್ಮನೆ ಬಿಡಲ್ಲ.
ಹೊಡಿ ಹೊಡಿ. ಹಿಂಗೆ ಅನ್ಬೇಕು ನೀನು. ಏ, ನೆಕ್ಸ್ಟ್ ನಿಂದು ಡೈಲಾಗ್ ಇದೆ, ಅದಕ್ಕೆ ಜೋರು ಹೊಡಿ. ನಿನ್ನ ನಿನ್ನ ಹೊಡಿ, ಹಿಂಗೆ ಹೊಡಿ ಜೋರು, ಓಕೆನಾ? ತಾಗ್ಲಿ, ಉರಿಲಿ. ಅಳೋದು ಯಾರು? ಏನ್ ನಾಟಕ ಮಾಡ್ತಿರೋದಾ? ಶೂಟಿಂಗ್ ಮಾಡ್ತಿರೋದು ತಾನೇ? ಮತ್ತೆ ಅಳ್ತಾ ಅಳ್ತಾ ಅವ್ಳು ನಿಜವಾಗ್ಲೂ ನಿನ್ ಗೊಂಬೆನ ಕಿತ್ತಾಕ್ಬಿಟ್ರೆ ಹೆಂಗ? ಈಗ ನಾವು ನಿನ್ ಡ್ರೆಸ್ ಎಲ್ಲ ಕಿತ್ತಾಕ್ಬಿಡ್ತೀನಿ. ಒಂದು ಇದು ಚಾಕು ತಗೊಂಬನ್ನಿ ಸರ್, ಟೀ ಶರ್ಟು ಪ್ಯಾಂಟ್ ಎಲ್ಲ ಕಟ್ ಮಾಡ್ಬಿಡೋಣ. ಹಂಗೆ ಕಟ್ ಮಾಡಿದ್ರೆ ಅವನನ್ನು ಹೊಡಿಯಲ್ವಾ ನೀನು? ಅಳಲ್ವಾ ಅವಾಗ? ಇವಾಗ್ಲೂ ಹಂಗೆ ಅಳ್ಬೇಕು, ಓಕೆನಾ? ಅಳ್ತಾ ಅಳ್ತಾ ಹೊಡಿಬೇಕು. ಯಾಕೆ ಕಿತ್ತಾಕ್ಬಿಟ್ಟೆ, ನಿನ್ನ ಬಿಡಲ್ಲ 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 ಅಂತ ಅಳ್ತಾ ಅಳ್ತಾ ಮಾಡ್ಬೇಕು. ಹಾ, ರೆಡಿ. ಅಳ್ತಾ ಅಳ್ತಾ ಹೇಳು, ಅಳ್ತಾ ಅಳ್ತಾ ಹೇಳು, ಅಳ್ಬೇಕು. ಏನ್ ಅಳ್ತಾ ಇದ್ಯಾ? ಹತ್ಕೊಂಡು ಹತ್ಕೊಂಡು ಹೊಡಿಬೇಕಲ್ಲ, ಏನ್ ಮಾಡ್ತಿದ್ಯಾ? ಫುಲ್ ಫುಲ್ ಅಳು, ಅಳ್ತಾ ಇರುವ. ಇವಾಗ ಕಣ್ಣೋಡು ಕೋಪದಲ್ಲಿ. ಹಾ, ಆಕ್ಷನ್.
ಯಾಕ ನನ್ ಗೊಂಬೆ
ಅಲ್ಲ, ಹಂಗ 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 ಅಂದ್ರೆ ಕೇಳ್ಸಲ್ಲ ಅಲ್ಲಿ. ಯಾಕೋ ನನ್ ಗೊಂಬೆನ ಕಿತ್ತಾಕಿದೆ, ನೀಟಾಗಿ ಹೇಳು, ಮಾಡು ಆಕ್ಷನ್.
ಯಾಕೋ ನನ್ ಗೊಂಬೆನ ಕಿತ್ತಾಕಿದ್ಯಾ?
ಅಳು ಅಳು, ಅಲ್ಲಿ ಜೋರಾಗಿ ಅಳ್ಬೇಕು. ಅಳು, ಇನ್ನೂ ಜೋರು, ಇನ್ನು ಇನ್ನು ಕಿತ್ತಾಡ್ಬೇಕು, ಜೋರು ಜೋರು.
ಯಾಕೋ ನನ್
ಯಾಂಗ್ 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 ಅಂದ್ರೆ ಕೇಳ್ಸಲ್ಲ. ಯಾಕೋ ನನ್ ಗೊಂಬೆನ ಕಿತ್ತಾಕಿದ್ಯಾ? ಅಳು ಕೇಳು,
ಯಾಕೋ ನನ್ ಗೊಂಬೆನ ಕಿತ್ತಾಕಿದ್ಯಾ?
ಬಿಡಲ್ಲ ನಿನ್ನ.
ಬಿಡಲ್ಲ.
ಹಾ, ಹತ್ಕೊಂಡ್ ಮಾಡು ಇವಾಗ. ಹಾ ಹಾ, ಇನ್ನೊಂದ್ಸರಿ ಇನ್ನೊಂದ್ಸರಿ ಕೂತ್ಕೋ ಕೂತ್ಕೋ, ಒನ್ ಮೋರ್ ಮಾನಿಟರ್ ಮಾಡು. ಹಾಗೆ ಅರ್ಥ ಆಗ್ಬೇಕು, ಹೇಳ್ಬಾರ್ದು. ಯಾಕೋ ನನ್ ಗೊಂಬೆನ ಕಿತ್ತಾಗಿದೆ, ನೀನ್ ಸುಮ್ನೆ ಬಿಡಲ್ಲ. ರೆಡಿ, ನೋಡ್ತಾ ಇರೋ ಕೋಪದಲ್ಲಿ ಅಳ್ತಾ. ಆಕ್ಷನ್.
ಯಾಕೋ ನನ್ ಗೊಂಬೆನ ಕಿತ್ತಾಕಿದ್ಯಾ? ನಿನ್ನನ್ ಸುಮ್ನೆ ಬಿಡಲ್ಲ.
ಆ ಆ ಆ
ಹ್ಮ್, ಅಷ್ಟು ಮಾಡ್ಲಿ ಸರ್. ರೆಡಿ, ಆ ಕಡೆಯಿಂದ ಕ್ಲೋಸ್ ತೆಗಿ. ಬಿಡು, ನನ್ ಹೊಡಿ ನೀನು, ಅಳ್ತಾ ಹತ್ಕೊಂಡು ಹೊಡಿ. ಏಯ್, ನಾನಾ ನಾನ್ ಕಿತ್ತಾಕಿಲ್ಲ, ಹೊಡಿ ಅಂತ ಹೇಳ್ತಿದ್ದೀನಿ ನಿನ್ಗೆ, ಹೊಡಿತಾ ಇರು. ಏಯ್, ನಾನ್ ಕಿತ್ತಾಕಿಲ್ಲ, ಅದು ಮೊದ್ಲೇ ಕಿತ್ತೋಗಿತ್ತು, ಬಿಡು ಬಿಡು. ಜೋರಾಗಿ ಸಮನ್ವಿ, ಜೋರಾಗಿ ಹೊಡಿ ಸಮನ್ವಿ, ಹೊಡಿ ಸಮನ್ವಿ, ಜೋರಾಗಿ ಹೊಡಿ, ಜೋರಾಗಿ ಹೊಡಿ. ಏಯ್, ನಾನ್ ಕಿತ್ತಾಕಿಲ್ಲ, ಅದು ಮೊದ್ಲೇ ಕಿತ್ತೋಗಿತ್ತು, ಬಿಡು ಬಿಡು, ಆ ಥರ. ಓಕೆ, ರೆಡಿ ಸರ್.
ಏಯ್, ನಾನ್ ಕಿತ್ತಾಕಿಲ್ಲ ಅದು.
ಹೊಡಿ ಸಮನ್ವಿ, ಹೊಡಿ ಸಮನ್ವಿ.
ರೋಲಿಂಗ್.
ಆಕ್ಷನ್.
ಏಯ್ ಏಯ್, ನಾನ್ ಕಿತ್ತಾಕಿಲ್ಲ ಅದು, ಅದ್ ಮೊದ್ಲೇ ಕಿತ್ತೋಗಿತ್ತು.
ಏ, ಆಕ್ಷನ್ ಮೇಲೆ ತಗೋಬೇಡ, ಇರೋ ಇರೋ ನಾ ಬನ್ನಿ, ಆಕ್ಷನ್ ಮೇಲೆ ತಗೋಬೇಡ. ಆಕ್ಷನ್.
ಏಯ್ ಏಯ್, ನಾನ್ ಕಿತ್ತಾಕಿಲ್ಲ ಅದು, ಅದೇ ಕಿತ್ತೋಗಿತ್ತು ಮೊದ್ಲೇ. ಬಿಡು ಬಿಡು
ಬಿಡು ಬಿಡು ಅಂತ ಹಿಂಗ್ ಕೈ ಹಿಂಗಲ್ವೇನೋ ತಡಿಯೋದು. ಬಿಡು ಬಿಡು, ಹಿಂಗೆ ಕೈ ಕಟ್ಕೊಂಡು ಬಿಡು ಬಿಡು ಅಂದ್ರೆ ನಿನ್ನೂ ನಾಲ್ಕು ಬಾರಿಸ್ತಲ್ಲ ಅವಳು. ರೆಡಿ, ಆಕ್ಷನ್.
ಏಯ್, ಅದ್ ನಾನ್ ಕಿತ್ತಾಕಿಲ್ಲ, ನನ್ನ ಬಿಡು ಬಿಡು.
ಡಬ್ಬ ತರ ಮಾಡ್ತಿದ್ಯಾ ಸಮನ,
ಮೊದ್ಲೇ ಕಿತ್ತೋಗಿತ್ತು, ಬಿಡು ಬಿಡು ಬಿಡು.
ಕಂಟಿನ್ಯೂ ಮಾಡೋ. ಯಾಕೆ ಬಿಡು ಅಂತ ಹಿಂಗ್ ಕಟ್ಬೇಡ ಕಣೋ, ಬಿಡು, ಅವಳನ್ ತಡಿ, ಬಿಡು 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 ಅಂತ. ರೆಡಿ ಸಮನ್ವಿ, ಜೋರಾಗಿ ಹೊಡಿ ಹತ್ಕೊಂಡು. ಆಕ್ಷನ್. ಇಲ್ಲ, ಹಿಂಗೆ ತಾನೆ, ಇದೇನು ನಾನು ಕಿತ್ತಾಕಿಲ್ಲ, ಬಿಡು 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 ಅಂತ ಇನ್ನೂ ನಾಲ್ಕು ಬಾರಿಸ್ತಲ್ಲ, ಹೆಂಗೋ ಕೈ ಕಟ್ಟಿದಾನೆ ಅಂತ ಅದನ್ನ ಹೇಳ್ಕೋಬೇಕು. ಫಸ್ಟ್ ಸುಳ್ಳು ಸುಳ್ಳು ಹೇಳ್ತೆ, ಸುಳ್ಳು, ಅದು ಚೆನ್ನಾಗೇ ಇತ್ತು, ಚೆನ್ನಾಗೇ ಇತ್ತು ಅಕ್ಕ ಅಕ್ಕ, ಅದು ಸುಳ್ಳು ಹೇಳ್ತಿದ್ದಾನೆ.
ಸುಳ್ಳು ಸುಳ್ಳು ಹೇಳ್ತಿದ್ದೀಯ ನೀನು. ಅದು ಅದು ಚೆನ್ನಾಗೇ ಇತ್ತು. ಅಕ್ಕ ಅಕ್ಕ, ನೀನ್ ಸುಳ್ಳು
ಹಾ, ಅಷ್ಟು ಪುಟ್ಟ. ರೆಡಿ. ಸುಳ್ಳು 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 ಹೇಳ್ತಾ ಇದ್ದೀಯ ನೀನು, ಅದು ಚೆನ್ನಾಗೇ ಇತ್ತು, ಓಕೆನಾ? ಸುಳ್ಳು ಸುಳ್ಳು ಹೇಳ್ತಿದ್ಯಾ ನೀನು, ಅದು ಕಾಲಿಂದ ಬೇಕಾದ್ರೆ ಹಿಂಗ ಅನ್ನು, ಓಕೆನಾ? ಇವಾಗ ಹೊಡಿತಾ ಇದ್ದೆ ಸುಳ್ಳು, ಈಗ ಸುಳ್ಳು.
ಸುಳ್ಳು ಸುಳ್ಳು ಹೇಳ್ತಿದ್ದೀಯ ನೀನು.
ಹಾ, ಅಕ್ಕ
ಅಕ್ಕ, ನೀನ್ ಸುಳ್ಳು
ಹೇಳ್ತಿದ್ದಾಳೆ. ಹಾ, ಓಕೆ, ಅಷ್ಟು ಮಾಡ್ಬಿಟ್ಟ. ರೆಡಿ ಕಣ್, ರೆಡಿ.
ಹೇಳ್ತಿದ್ದೀಯ ನೀನು.
ಅಕ್ಕ ಏನ್ ಸುಳ್ಳು ಹೇಳ್ತಿದ್ದಾಳೆ?
ಕರೆಕ್ಟ್. ನನ್ನನ್ನು ಯಾಕೆ ನೋಡಿದೆ? ಆಮೇಲೆ ಕ್ಯಾಮ್ರಾಗೆ ಯಾವ ಕಡೆ ತಿರುಗಿದೆ ಸಮನ್ವಿ? ಕ್ಯಾಮ್ರಾಗೆ ಈ ಕಡೆಯಿಂದ ತಿರುಗ್ಬೇಕು. ಹೋಗು ಹೋಗು, ಬಾ ಬಾ, ಪೊಸಿಷನ್ ಕೊಡು. ಕ್ಯಾಮ್ರಾ ಎಲ್ಲಿದೆ?
ಸುಳ್ಳು
ಅಲ್ಲ, ಕಂಟಿನ್ಯೂಟಿ ಕ್ಯೂ ಕೊಡ್ಬೇಕು. ಮೊದಲು ಹೊಡಿ ಒಂದೆರಡು ಎರಡು ಸಲ ಹೊಡಿ, ಆಮೇಲೆ ಸುಳ್ಳು ಸುಳ್ಳು ಹೇಳ್ತಾ ಇದೆಯಾ, ಕಂಟಿನ್ಯೂಟಿ ಬರತ್ತಲ್ವಾ ಎಡಿಟಿಂಗ್ ಮಾಡೋವಾಗ. ಸಮನ್ವಿ ಕೈಯೆಲ್ಲೋಯ್ತು, ಸಮನ್ವಿ ಹೊಡೆದಿದ್ದೆಲ್ಲೋಯ್ತು ಅಂತ ಜನ ಕೇಳ್ತಾರೆ. ಅದಕ್ಕೆ ಮೊದಲು ಎರಡು ಹೊಡಿಬೇಕು ಆಕ್ಷನ್ಗೆ, ಆಮೇಲೆ ಸುಳ್ಳು ಅದು ತಗೋಬೇಕು. ಓಕೆ, ಹಾ, ಕಂಟಿನ್ಯೂ ಆಕ್ಷನ್.
ಸುಳ್ಳು ಸುಳ್ಳು
ಅಲ್ಲ ಪುಟ್ಟ, ಒಂದು ಹೊಡಿ, ಎರಡು ಫಸ್ಟ್ ಹೊಡಿ ಅವನಿಗೆ, ಅರ್ಥ ಆಯ್ತಾ? ಆಮೇಲೆ ಸುಳ್ಳು ಸುಳ್ಳು ಹೇಳ್ತಾ ಇದೆಯಾ ತಗೋ. ಓಕೆನಾ? ರೆಡಿ, ಹೊಡಿತಾ ಇರು, ಆಕ್ಷನ್.
ಸುಳ್ಳು ಸುಳ್ಳು ಹೇಳ್ತಾ ಇದೀಯ ನೀನು. ಅಕ್ಕ ಏನ್ ಸುಳ್ಳು ಹೇಳ್ತ
ಹೆಂಗೆಂಗೋ ಮಾಡ್ದೆ, ಹೊಡಿ. ಹಾ, ಇವಾಗ ಹೇಳು, ಸುಳ್ಳು ಸುಳ್ಳು ಹೇಳ್ತಾ ಇದ್ದೀನಿ ನೀನು.
ಸುಳ್ಳು ಸುಳ್ಳು ಹೇಳ್ತಿದೀಯ ನೀನು.
ಹಾ, ಅಳ್ತಾ ಅಳ್ತಾ ಹೋಗು, ಅಳ್ತಾ ಹೋಗು, ಅಳ್ತಾ ಹೋಗು, ಅಳ್ತಾ ಹೋಗು, ಅಳ್ತಾ ಹೋಗು, ಅಳ್ತಾ ಹೋಗು.
ಅಕ್ಕ ಏನ್ ಸುಳ್ಳು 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 ಹೇಳ್ತಿದೀಯ ನೀನು. ಅಕ್ಕ ಏನ್ ಸುಳ್ಳು
ನನ್ ಮುಖ ನೋಡ್ಬೇಡ, ಅಲ್ಲಿ ನೋಡು.
ಅಕ್ಕ ಏನ್ ಸುಳ್ಳು ಹೇಳ್ತಿದ್ದಾನೆ?
ಅಕ್ಕ ಇವನು ಅಕ್ಷರ ಕೇಳಿಸ್ತಿಲ್ಲ, ಸ್ಪಷ್ಟವಾಗಿ ಮಾತಾಡು. ಅಕ್ಕ ಇವನು ಸುಳ್ಳು ಹೇಳ್ತಿದ್ದ ನೀನು. ಅಕ್ಕ ಅಂದ್ರೆ ಏನ್ ಕೇಳಿಸುತ್ತೆ ಹೇಳು ಜೋರಾಗಿ. ಅಕ್ಕ ಅವನು ಸುಳ್ಳು ಹೇಳ್ತಿದ್ದಾನೆ.
ಅಕ್ಕ ಅವನು ಸುಳ್ಳು ಹೇಳ್ತಿದ್ದಾನೆ.
ಹಾ, ಹೋಗು ಹೋಗು, ಹೊಡಿ ಹೊಡಿ, ಹೋಗು. ಒನ್ ಮೋರ್ ಒನ್ ಮೋರ್ ಮಾಡು ಮಾಡು.
ರೋಲಿಂಗ್.
ಆಕ್ಷನ್. ಅಳು ಅಳು, ಅಲ್ಲಿ ಅಳ್ಬೇಕು ಹೊಡಿಯೋವಾಗ. ಆಕ್ಷನ್.
ಸುಳ್ಳು ಸುಳ್ಳು ಹೇಳ್ತಿದ್ಯಾ
ಅದು ಬೈಬೇಕು, ಕಂಪ್ಲೀಟ್ ಮಾಡು, ಕಂಪ್ಲೀಟ್ ಮಾಡು, ಅಲ್ಲಿ ಡೈಲಾಗ್ ಕಂಪ್ಲೀಟ್ ಮಾಡು. ಬೈರು ಬೈಯು ಜೋರಾಗಿ, ಸುಳ್ಳು ಸುಳ್ಳು ಹೇಳ್ತಿದ್ಯಾ ನೀನು, ಹತ್ಕೊಂಡು ಬೈಕೋ. Ready, one more action. ಅಳೋ ಬೈಯೋ
ಸುಳ್ಳು ಹೇಳ್ತಿದ್ಯಾ ನೀನು.
ಅಂತ ಹತ್ಕೊಂಡು ಹೋಗ್ಬೇಕು, ಹತ್ಕೊಂಡು ಅಳು ಕಂಟಿನ್ಯೂ ಆಗ್ಬೇಕು, ಅಳು ಕಂಟಿನ್ಯೂ ಆಗ್ಬೇಕು.
ಇಲ್ಲಿಂದ ಅಲ್ಲಿಗೆ ಬರುವಾಗ
ಮಾಡು ಪುಟ್ಟ.
ನಾನು ಕಂಪ್ಲೀಟ್ ಮಾಡಿದೆ.
ಹಾ, ನೀನ್ ಹತ್ಕೊಂಡೇ ಹೋಗ್ಬೇಕು, ನೀನ್ ನಿಲ್ಲಿಸ್ಬಿಡ್ತಾ ಇದೀಯ, ಅಳು ನಿಲ್ಲಿಸ್ಬಾರ್ದು. ಕಂಪ್ಲೀಟ್ ಮಾಡ್ದೆ, ಡೈಲಾಗ್ ಕಂಪ್ಲೀಟ್ ಮಾಡಿದ್ದು ಕರೆಕ್ಟು. ಆಮೇಲೆ ನೀನು ಸೈಲೆಂಟ್ ಆಗೋದೆ, ಜನರಿಗೆ ಹೆಂಗ್ ಗೊತ್ತಾಗತ್ತೆ ಸೈಲೆಂಟ್ ಆಗೋದ್ಲು ಅಂತ? ಅಳ್ತಾನೇ ಹೋಗ್ಬೇಕು. ಹಾ, ಮಾಡ್ಬಿಟ್ಟ ಫಸ್ಟ್ ಅಳ್ತಾ ಇದು ಮಾಡು, ಅಳು ಕಂಪ್ಲೀ ಅಳು ನಿಲ್ಲಿಸ್ಬಾರ್ದು. ಹಾ, ಮಾಡು.
ಸುಳ್ಳು
ಅಲ್ಲ, ಫಸ್ಟ್ ಹೊಡಿ ಹೊಡಿ ಹೊಡಿ, ಫಸ್ಟ್ ಹೊಡಿ.
ಸುಳ್ಳು ಸುಳ್ಳು ಹೇಳ್ತಿದ್ಯಾ ನೀನು. ಅಕ್ಕ ಏನ್ ಸುಳ್ಳು ಹೇಳ್ತಿದ್ದಾನಕ್ಕ?
ಕರೆಕ್ಟು, ಕರೆಕ್ಟಾಗಿ ಮಾಡ್ದೆ ಇವಾಗ ಕರೆಕ್ಟ್ ಆಗಿತ್ತು. ಆದ್ರೆ ಅಕ್ಷರಗಳು ಕೇಳ್ಸಲ್ಲ ಜನರಿಗೆ, ಸ್ವಲ್ಪ ಜೋರ್ ಮಾತಾಡ್ಬೇಕಷ್ಟೇ. ಓಕೆನಾ? ರೆಡಿ? ಸ್ವಲ್ಪ ಜೋರಾಗಿ ಮಾತಾಡು ಸಮನ್ವಿ. ಎಲ್ಲ ಕರೆಕ್ಟ್ ಆಗಿತ್ತು, ಕ್ಲೀನ್ ಇರ್ಬೇಕು, ಅಳೋ ನಿಲ್ಲಿಸ್ಬಾರ್ದು, ಬೈಯೋದು ಜೋರಾಗಿ ಬೈಬೇಕು, ಆ ತರ. ಬಾ ಬಾ ಬಾ.
ಹತ್ರ ಬಾ, ಹತ್ರ ಬಾ, ಅಳ್ತಾ ಹೊಡಿ.
ಏಯ್ ಸುಮ್ಮನೆ ಇದ್ರೆ ಸರಿ.
ಅದೇನಕ್ಕೆ ದಾಟೋದು? ನೀರಿದೆಯಾ? ನಡ್ಕೊಂಡು ಹೋಗು, ದಾಟಬೇಡ ಹಂಗೆಲ್ಲ ಕೆಟ್ಟ ಕೆಟ್ಟದಾಗಿ ಹೋಗು.
ಏಯ್ ಸುಮ್ಮನೆ ಇದ್ರೆ ಸರಿ. ಅವಾಗ್ಲಿಂದ ಹೇಳ್ತಿದ್ದೀನಿ ತಾನೆ ನಾನಲ್ಲ ನಾನಲ್ಲ ಅಂತ.
ಹಾ, ಪ್ರಾಕ್ಟೀಸ್ ಮಾಡು ಮಾಡು ಮಾಡು, ಒಂದು ಇಪ್ಪತ್ತು ಸರಿ ಮಾಡು. ಸೈಕಲ್ ಹೊಡಿಬೇಡ, ಮಾಡು. ರೆಡಿ,
ಏಯ್ ಅವಾಗ್ಲಿಂದ ಸುಮ್ಮನೆ ಏಯ್ ಸುಮ್ಮನೆ ಇದ್ರೆ ಸರಿ.
ಹೋಗು. ಹಾ, ಹೇಳ್ಕೊ ಹೇಳ್ಕೊ.
ಅವಾಗ್ಲಿಂದ ಹೇಳ್ತಾ ಇದ್ದೀನಿ ತಾನೆ ನಾನಲ್ಲ ಅಂತ.
ಕೈ ಆಕ್ಷನ್ ಚೇಂಜ್ ಮಾಡೋ, ಒಂದೇ ಏನಿದು? ಏಯ್ ಸುಮ್ಮನೆ ಇದ್ರೆ ಸರಿ, ಅವಾಗಿಂದ ಹೇಳ್ತಿದ್ದೆ ತಾನೆ ನಾನಲ್ಲ ಅಂತ. ಹೋಗು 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 ಹೋಗು, ಮಾಡ್ಕೊ.
ಏಯ್ ಸುಮ್ಮನೆ ಇದ್ರೆ ಸರಿ. ಅವಾಗ್ಲಿಂದ ಹೇಳ್ತಾ ಇದ್ದೀನಿ ತಾನೆ ನಾನಲ್ಲ ಅಂತ.
ಹಾ, ಎಲ್ಲಿಂದ ಎಲ್ಲಿ ಕೈ ಬೀಸ್ದೆ? ಅವಾಗಿಂದ ಇಲ್ಲಿ, ಅವಾಗಿಂದ ನಾ ಅವಾಗಿಂದ ನಾನು ಹೇಳ್ತಿದ್ದೀನಿ ತಾನೆ ನಾನಲ್ಲ.
ಅವಾಗಿಂದ ನಾನು ಹೇಳ್ತಿದ್ದೀನಿ ತಾನೆ.
ಹಿಂಗಲ್ಲ ಕಣೋ, ಹಿಂಗಲ್ಲ. ಅವಾಗಿಂದ ನಾನು ಹೇಳ್ತಿದ್ದೀನಿ ತಾನೆ ಫಾಸ್ಟು,
ಅವಾಗಿಂದ ನಾನು ಹೇಳ್ತಿದ್ದೀನಿ ತಾನೆ ನಾನಲ್ಲ ಅಂತ.
ನಾನಲ್ಲ ಅಂತ. ಹಾ, ಹೋಗು, ಮಾಡ್ಕೊ ಮಾಡ್ಕೊ. ಸ್ವಲ್ಪ ವಾಯ್ಸ್ ಬಿಡು, ವಾಯ್ಸ್ ಬಿಡು.
ಸುಮ್ಮನೆ ಇದ್ರೆ ಸರಿ. ಅವಾಗಿಂದ ಹೇಳ್ತಿದ್ದೀನಿ ತಾನೆ ನಾನಲ್ಲ ಅಂತ.
ಹ್ಮ್, ಆ ಕಡೆಯಿಂದ ತೆಗೀರಿ ಸರ್.
ನಂಗ್ ಗೊತ್ತು ನೀನೇ ಕಿತ್ತಾಕಿದ್ದು.
ಹಾ, ಅವ್ರಿಗೆ ಕೊಟ್ಟಾಗ ಚೆನ್ನಾಗೇ ಇತ್ತು ಅಕ್ಕ.
ಅವ್ರು ಕೊಟ್ಟಾಗ ಚೆನ್ನಾಗೇ ಇತ್ತು ಅಕ್ಕ. ಏ ಯಾಕ ಸುಳ್ಳು
ಇವಳು ಬೈಯೋ ಕಣ್ಣಿದೆ. ಏಯ್ ಯಾಕೋ ಸುಳ್ಳು ಹೇಳ್ತಿದ್ಯಾ?
ಯಾಕ ಸುಳ್ಳು ಹೇಳ್ತಿದ್ದಿ? ನಂಗ್ ಗೊತ್ತು ಅದ್ ನೀನೇ ಕಿತ್ತಾಕಿದ್ದು.
ಸ್ವಲ್ಪ ಕೈಯಿಂದ ಆಕ್ಷನ್ ಮಾಡು. ನಂಗೆ ಗೊತ್ತು ನೀನೇ ಕಿತ್ತಾಕಿದ್ದು, ಹಠ ಮಾಡು.
ನಂಗ್ ಗೊತ್ತು ನೀನೇ ಕಿತ್ತಾಕಿದ್ದು.
ಹಾ, ರೆಡಿ ಸರ್. ಅಷ್ಟು
ಅವ್ರಿಗೆ ಕೊಟ್ಟಾಗ ಚೆನ್ನಾಗೇ ಇತ್ತು ಅಕ್ಕ.
ಅವ ಅಕ್ಕನಿಗೆ ಹೇಳು ಫಸ್ಟ್, ಅಳ್ತಾ ಇರು. ಆಕ್ಷನ್.
ಅವ್ರಿಗೆ ಕೊಟ್ಟಾಗ ಚೆನ್ನಾಗೇ ಇತ್ತು. ಏ ಯಾಕ ಸುಳ್ಳು ಹೇಳ್ತಿದ್ಯಾ? ನೀನೇ ಅದನ್ನ ಕಿತ್ತಾಕಿದ್ದು ನಂಗ್ ಗೊತ್ತು.
ಅಳೋದು ಯಾರು? ಯಾಕೆ ನಿಲ್ಸೋದು? ರೆಡಿ, ಒನ್ ಮೋರ್. ಅವ್ರಿಗೆ ಕೊಟ್ಟಾಗ ಚೆನ್ನಾಗೇ ಇತ್ತು. ಅಕ್ಕನ್ ನೋಡ್ತಾ ಇರು, ಅಳ್ತಾ ಇರು. ಆಕ್ಷನ್.
ಏ ಯಾಕ ಸುಳ್ಳು ಹೇಳ್ತಿದ್ಯಾ?
ಅಲ್ಲ, ಹೊಸದು ತಂದು ಕೊಟ್ರೆ ಸರಿ, ಇಲ್ಲಾಂದ್ರೆ ಇದೇ ನಿನ್ಗೆ. ಅಳ್ತಾ ಇರು. ಆಕ್ಷನ್. ಓಕೆನಾ? ಏಯ್ ನನ್ನ ನೋಡು ಸಮನ್ವಯ, ಅಲ್ಲಿ ಬಾಸ್ ಬಂದು ಬರ್ತಾ. ಏಯ್ ಹೊಸ ತಂದ್ಕೊಟ್ರೆ ಸರಿ, ಇಲ್ಲಾಂದ್ರೆ ಇದು ನಿನ್ಗೆ. ನಿನ್ನ ತಳ್ಳುನ, ನೀನೇ ಹೋಗ್ತೀಯಲ್ಲೋ ಹಿಂದೆ, ನನ್ನನ್ನು ತಳ್ಳು. ನಗ್ಬೇಡ ಕಣೋ, ಸೀರಿಯಸ್, ಸ್ವಲ್ಪ ಸೀರಿಯಸ್ ಆಗಿ ಕಲ್ತಾ ಇರೋದು, ನೀನು ಸೀರಿಯಸ್ ಆಗಿರ್ಬೇಕು. ಹೊಸದು ತಂದ್ಕೊಟ್ರೆ ಸರಿ, ಇಲ್ಲಾಂದ್ರೆ ಇದೇ ನಿನ್ಗೆ. ನಿನ್ನ ಅಂತ ಅಳ್ಬೇಕು ಅಲ್ಲೋಗಿ. ಹ್ಮ್, ಹಿಂಗ್ ತಳ್ಳು, ಎದ್ದೇಳು ಎದ್ದೇಳು, ಮಾಡು, ಹೋಗು ಮಾಡು. ನೋಡ್ತು ನಾ ಬನ್ನಿ ಆ ಕಡೆ ಸರಿ, ಆ ಕಡೆ ಸರಿ, ಅವಳು ಬಂದು ಬರ್ತಾಳ ಬಾ. ಹೊರ್ತಾ ಹೊರ್ತಾ ಜಗಳ ಮಾಡು ಹತ್ರ.
ಹೊಸ ತಂದ್ಕೊಟ್ರೆ
ಅದು ಬಿಡು, ಅದು ಕೋಪದಲ್ಲಿ ಹೇಳು ಹೊರ್ಟ
ಹೊಸ ತಂದ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ಇದೇ ನಿಂಗೆ.
ಅಂತ ಹೊಡಿಯಕ್ ಬಾ ಫಾಸ್ಟ್ ಆಗಿ ಹೇಳು, ಡೈಲಾಗ್ ಹೇಳು. ಅದು ಬಿಡು, ಅದು ಸೈಡ್ ಬಾ. ಕೋಪದಲ್ಲಿ ಹೇಳು ಹತ್ಕೊಂಡು.
ಹೊಸ ತಂದ್ಕೊಟ್ರೆ ಸರಿ, ಇಲ್ಲ ಹೊಸ ತಂದ್ಕೊಟ್ರೆ ಸರಿ ಇಲ್ಲ ಅಂದ್ರೆ ಇದೆ ನಿಂಗೆ.
ಸರಿ, ಜೋರಾಗಿ ಕಿರ್ಚು. ಹೊಡಿಯಪ್ಪ ಹೊಡಿಯಪ್ಪ, ಫಾಸ್ಟಾಗಿ ಹೊಡಿಯಕ್ಕೆ ಬರ್ಬೇಕು. ನಾನು ಬರ್ತೀನಿ ನೋಡಿ ನಿನ್ನ ಹತ್ರ ಹೊಡಿಯಕ್ಕೆ. ನಾನು ತಳ್ಬಿಡು, ನಾ ಬನ್ನಿ, ರೋಲ್ ಮಾಡು ನೀನು, ಅಲ್ಲೇ ಇರು, ನಾನು ನಿನ್ನ ಹತ್ರ ಹಿಂಗೆ ಬರ್ತೀನಿ. ಹೊಸ ತಂದ್ಕೊಟ್ರೆ ಸರಿ, ಇಲ್ಲಾಂದ್ರೆ ಇದೆ ನಿನ್ಗೆ ತಳ್ಳು. ಹಾ, ಆ ಥರ ತಳ್ಬೇಕು. ಓಕೆ, ಹೋಗು ಹೊಡಿಯಕ್ ಬಾ. ಹಾ, ಹೇಳು ಜೋರಾಗಿ.
ಹೊಸ ತಂದ್ಕೊಟ್ರೆ
ಅಲ್ಲೆಲ್ಲ ಮುಟ್ಕೊಂಡು ಏನು ಇದು ಹೊಸ ತಂದ್ಕೊಟ್ರೆ, ಹೊಸದೆಲ್ಲ ತಂದ್ಕೊಟ್ರೆ ಹಿಂಗೆಲ್ಲ ಮಾಡಿದ್ರೆ ಯಾರು ಆಕ್ಟಿಂಗ್ ನೋಡ್ತಾರೆ? ಹಂಗೆಲ್ಲ ಮಾಡಬಾರ್ದು, ಇನ್ವಾಲ್ವ್ ಆಗ್ಬೇಕು. ಓಕೆ, ರೆಡಿ. ಹಾ, ಬಯ್ಯು ಬಾ, ಮುಂದೆ ಬಾ, ಮುಂದೆ ಬಾ.
ಹೊಸ ತಂದ್ಕೊಟ್ರೆ ಸರಿ ಇಲ್ಲ ಅಂದ್ರೆ ಇದು ನಿಂಗೆ.
ಏಯ್, ಅದು ಹಿಂಗ್ ಬಿದ್ದವ್ರ ತರ ಆಗ್ಬೇಕು. ಬಾ ಬಾ, ಹರಿಪ್ರಿಯ ಸೈಡ್. ಹಾ, ಹೇಳು ಇವಾಗ. ಒನ್ ಮೋರ್ ಒನ್ ಮೋರ್ ಮಾಡು ಮಾಡು ಮಾಡು. ಅಲ್ಲಿ ಬಿಡು, ಫಸ್ಟ್ ಚೇರ್ ಬಿಡು ಅಲ್ಲಿ. ಹಾ, ಬಾ,
ಹೊಸ ತಂದ್ಕೊಟ್ರೆ ಸರಿ ಇಲ್ಲ ಅಂದ್ರೆ ಇದು ನಿಂಗೆ.
ಚೆನ್ನಾಗಿ ಮಾಡು ಆಕ್ಟಿಂಗು. ಬಯ್ಯ ಜೋರಾಗಿ ಹೇಳು, ಅದು ಬಿಡು. ಹಾ, ಹೊಸ ತಂದ್ಕೊಟ್ರೆ ಸರಿ, ಕೋಪದಲ್ಲಿ ಹೇಳು ಫುಲ್ಲು.
ಹೊಸ ತಂದ್ಕೊಟ್ರೆ ಸರಿ ಇಲ್ಲ ಅಂದ್ರೆ ಇದು ನಿಂಗೆ.
ಇಲ್ಲಾಂದ್ರೆ ಇದೇ ನಿನ್ಗೆ ಹೊಡಿಯಕ್ ಬರ್ಬೇಕು. ಹಾ, ಹೇಳು.
ಹೊಸ ತಂದ್ಕೊಟ್ರೆ ಸರಿ ಇಲ್ಲ ಅಂದ್ರೆ ಇದು ನಿಂಗೆ.
ನಾಳೆ ಬಂದು ಹೊಡಿತೀಯಾ? ಇಲ್ಲ ಅಂದ್ರೆ ಇದೇ ನೀನ್ ಹೊಸ ತಂದ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ಇದೇ ನಿನ್ಗೆ. ಇಷ್ಟು ಫಾಸ್ಟ್ ಬರ್ಬೇಕು, ಹೋಗು. ಹಾ, ಮಾಡು.
ಹೊಸ ತಂದ್ಕೊಟ್ರೆ ಸರಿ ಇಲ್ಲ ಅಂದ್ರೆ ಇದು ನಿಂಗೆ.
ಏಯ್, ಹಾ, ಆ ಥರ ತಳ್ಳು. ಹಾ, ರೆಡಿ. ಇನ್ನೊಂದ್ಸಲ ಬಾ, ನೋಡ್ತೀನಿ.
ಇನ್ನೊಂದ್ಸಲ ಬಾ ನೋಡ್ತೀನಿ,
ಹಾ, ಇಲ್ಲಿಂದ ಎಲ್ಲಿ ಜ ಅಲ್ಲಿ ಬಿಸಾಕ್ಬಿಟ್ಟು ಅಲ್ಲಿಂದ ಬಂದ್ಬಿಟ್ಟ. ಇನ್ನೊಂದ್ಸಲ ಬಾ, ನೋಡ್ತೀನಿ.
ಇನ್ನೊಂದ್ಸಲ ಬಾ ನೋಡ್ತೀನಿ.
ಅಳ್ತಾ ಇರು, ನೀನು ಅಳ್ತಾ ಇದ್ದೆ.
ಹೊಸ ತಂದ್ಕೊಡ್ತೀನಿ ಪುಟ್ಟ, ನಾನು ನಾಳೆ ನಿಂಗೆ ಹೊಸ ತಂದ್ಕೊಡ್ತೀನಿ, ಓಕೆನಾ?
ಅಳ್ತಾ ಇರು, ಅಳ್ತಾ ಇರು, ಸೌಂಡು
ಬೇಡ
ಅಂತ ಅಳ್ಬೇಕು ಬೇಡ.
ಬೇಡ.
ಹಾ, ಓಕೆ, ಅಳ್ಬೇಕು. ಅಳು ಮಾತ್ರ ನಿಲ್ಸಿದ್ರೆ ಒನ್ ಮೋರು. ರೆಡಿ. ಜಾಸ್ತಿ ಹೇಳ್ಬೇಕು ಇವಾಗ.
ಅಂತ ಜಾಸ್ತಿ ಜಾಸ್ತಿ ವಾಯ್ಸ್ ಬರ್ಬೇಕು ಅವ್ರ ಹತ್ರ ಅಷ್ಟು. ಓಕೆ, ಮಾಡೋ ಸರಿ ಮಾನಿಟ್ರು ಇನ್ನೂ ಜೋರು. ಹಾ, ಆ ಥರ ಕೂತ್ಕೋಬೇಕು. ಓಕೆ, ಹಾ, ಜೋರಾಗಿ ಅಳ್ಬೇಕು. ಬಾ ಸಮನ್ವಿ. ಓಕೆ, ಮಾ ಮಾನಿಟ್ರು
ಎದೊಳ್ರ.
ಅದ್ರ ಯಾವುದೋ ಒಂದು ಕನ್ಫರ್ಮ್ ಮಾಡ್ಕೋ, ಒಂದು ಐವತ್ತು ಸರಿ ಹೇಳ್ಕೊ, ಏನಾಗಲ್ಲ, ಬಾಯಿ ಏನು ಖರ್ಚಾಗಲ್ಲ, ಎನರ್ಜಿ ವೇಸ್ಟ್ ಆಗಲ್ಲ. ಫಸ್ಟು ಅಳೋದು ಅವರು ಫ್ರೇಮ್ಗೆ ಬರೋ ಮೊದಲೇ ನೀನು ಜೋರಾಗಿ ಅಳ್ಬೇಕು. ಅವ್ರು ಅಲ್ಲಿಗೆ ಬರ್ತಿದ್ದಾಗೆ ಅಳ್ಬೇಕು ಜೋರಾಗಿ. ಅಳ್ತಾ ಇರು, ಆ್ಯಕ್ಷನ್.
ಮೊದ್ಲಿನ ಥರನ.
ಹಾ, ಮೊದ್ಲಿಂದನೇ. One more, one more.